ವಿನಾಯಕನ ಹಬ್ಬ ಕೆಲವೊಂದು ಜಾಗಗಳಲ್ಲಿ ಒಂದು ದಂಧೆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನ ಮಾಡಕ್ ಹೋಗ್ಬೇಡಿ. ಆ ಜನಗಳು ಏನಿದೆ ನಿಮಗೆ ಕೊಡ್ತಾರೋ ಅವರು ಬೈಕೊಂಡ್ ಕೊಡೋದು, ಅದನ್ನ ನೀವು ತಗೊಂಡ್ ಬಂದು ಸರಿಯಾದ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೂ ಕೂಡ ಅವ್ರೇನ್ ಬೈದು ಶಾಪದಿಂದ ಕೊಟ್ಟಿರ್ತಾರೋ ಅದರಿಂದ ನಿಮ್ಗೊಂದು ಕೆಟ್ಟ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಏನ್ ಅನುಕೂಲ ಆಗುತ್ತೋ ಅದರಿಂದ ಮಾಡೋದನ್ನ ಕಲೀರಿ. ಹಾಗೆ ಇಲ್ವಾ, ನಾನಿದ್ದೀನಿ, ಬನ್ನಿ ವಿಜೃಂಭಣೆಯಿಂದ ಮಾಡೋಣ. ಕೊಡೋರ್ ಬಗ್ಗೆ ಮಾತಾಡ್ತೀನಿ. ನೀವು ಕೊಡೋಂಗಿದ್ರೆ ಅವ್ರು ಹೊರಕ್ಕಾಗದೇ ಇರುವಷ್ಟು ತೂಕನ ಜನಗಳ ಮೇಲೆ ಹೊರಿಸೋದು ಬಹಳ ದೊಡ್ಡ ತಪ್ಪು. ದಯವಿಟ್ಟು ಆ ತಪ್ಪು ನೀವು ಮಾಡಬೇಡಿ, ನೀವು ಮಾಡಿಸ್ಕೋಬೇಡಿ. ನೀವು ಮನೇಲಿ ಮಾಡ್ತಿದ್ದೀರಾ ಅಂದ್ರೆ ಖಂಡಿತ ಸಂಪೂರ್ಣ ಮಂತ್ರ ಸಮೇತ ಮಾಡಿ. ಅರ್ಥ ಮಾಡ್ಕೊಳ್ಳಿ, ಮಂತ್ರ ತುಂಬಾ ಮುಖ್ಯ. ವಿನಾಯಕನ ವಿಗ್ರಹ ಯಂತ್ರ, ನೀವು ಹೇಳೋದು ಮಂತ್ರ, ಅದೆಲ್ಲ ಪಂಚೋಪಚಾರ ಎಲ್ಲ ಸೇರಿದ್ರೆ ತಂತ್ರ. ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಈ ಒಂದು ಗಣೇಶನ ಸಾಕಷ್ಟು ಶುದ್ಧವಾಗಿರುವಾಗ ಮಾಡ್ಕೊಳ್ಳೋದು.
ನಮಸ್ತೆ ವೀಕ್ಷಕರೇ, ನಾನಿದ್ದೀನಿ ಇವತ್ತು ಅಮರ್ನಾಥ್ ವರ್ಮಾ ಗುರುಗಳ ಜೊತೆಗೆ. ಸೊ ಪೇರೆಸಂದ್ರ ಚಿಕ್ಕಬಳ್ಳಾಪುರ. ನಾ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಗೌರಿ ಗಣೇಶ ಹಬ್ಬ ಫೆಸ್ಟಿವಲ್ ಬಗ್ಗೆ, ಗೌರಿ ಬಗ್ಗೆ ಮಾತಾಡೋಣ, ಗುರುಗಳಿಂದ ಹೆಚ್ಚೆಚ್ಚು ಮಾಹಿತಿ ತಿಳ್ಕೊಳ್ಳೋಣ, ಹಬ್ಬ ಹತ್ರ ಬರ್ತಿದೆ ಅಂತ ಹೇಳಿ. ಬನ್ನಿ ಇವತ್ತು ಏನ್ ಹೇಳ್ತಾರೆ, ಏನ್ ಟಾಪಿಕ್ ಕೊಡ್ತಾರೆ ಗುರುಗಳು ನೋಡಿ, ಅದ್ರ ಬಗ್ಗೆ ಕೇಳೋಣ. ಗುರುಗಳ ನಮಸ್ಕಾರ.
ನಮಸ್ತೆ ಮಾ.
ಗುರುಗಳೇ, ನಂಗೆ ಹೇಳಿದ್ವಿ ಜನಗಳಿಗೆ ಆಲ್ರೆಡಿ ನಮ್ಗೆ ಈ ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬದ ಬಗ್ಗೆ, ಗೌರಿ ಬಗ್ಗೆ ಮಾಹಿತಿನ ಕೊಡ್ತೀವಿ ಅಂತ ಹೇಳಿ. ಸೊ ನಮ್ಗೆ ಸ್ವಲ್ಪ ವಿಶೇಷವಾಗಿ ಒಂಥರ ಎಕ್ಸೈಟ್ಮೆಂಟೆಡ್ ಆಗಿ ಗೌರಿಯ ಬಗ್ಗೆ ಸ್ವಲ್ಪ, ಗೌರಿ ಮಾತಾ ಬಗ್ಗೆ, ಗಣೇಶ ಮಾತಾ ಬಗ್ಗೆ ಸ್ವಲ್ಪ.
ಗೌರಿ ಮಾತೆ ಒಂದು ಯುಗದಲ್ಲಿ ಗೌರಿ ಮಾತೆ ಒಂದು ಅವತಾರ ಏನಿದೆ, ಪಾರ್ವತಿ ದೇವಿಯ ಅವತಾರವಾಗಿರುತ್ತೆ. ಪಾರ್ವತಿ ದೇವಿ ಭೂಲೋಕಕ್ಕೆ ತನ್ನ ಮಗನ್ನ ಕರ್ಕೊಂಡು, ಗಣೇಶನ್ನ ಕರ್ಕೊಂಡು ಭೂಲೋಕಕ್ಕೆ ತವರು ಮನೆಗೆ ಬರ್ತಾರೆ. ಬಂದಾಗ ಆ ಒಂದು ಸಂಸಾರದ ಸಾಗರ ಏನಿದೆ, ಸಂಸಾರದಲ್ಲಿ ಒಡುಕು ತೊಡಕುಗಳೇನಿರುತ್ತವೆ ಅವೆಲ್ಲ ನೀಗಿ ಆ ದೇವಿ ಸಾಕಷ್ಟು ಸಂತಾನ ಭಾಗ್ಯ, ಸಂಸಾರದಲ್ಲಿ ಒಡುಕಿದ್ರೆ ಆ ಒಡುಕು ಇಲ್ದಂಗೆ ಆ ಒಡುಕನ್ನ ತೆಗೆದಾಕಿ ಒಂದಷ್ಟು ಒಳ್ಳೆ ರೀತಿ ಸಾಕಷ್ಟು ಸುಖ ಶಾಂತಿ ನೆಮ್ಮದಿ, ಸಂಸಾರದಲ್ಲಿ ಒಡಕಿದ್ರೆ ಅದೆಲ್ಲ ಕ್ಲಿಯರ್ ಆಗಿ, ಅದರಲ್ಲೂ ಹೆಣ್ಣು ಮಕ್ಕಳು ತವರು ಮನೆಗೆ ಹೋಗಿ ಆಚರಣೆ ಮಾಡ್ಕೊಳ್ಳುವಂತ ಒಂದು ವಿಶೇಷವಾದ ಗೌರಿ ಹಬ್ಬ ಅವತ್ತು ನಾವು ಹೆಣ್ಣು ಮಕ್ಕಳಿಗೆ ಅರ್ಶಿನ ಕುಂಕುಮ ಕೊಡುವಂತ, ಅದು ಪಾರ್ವತಿ ದೇವಿ ಅವತ್ತು ತೋರಿಸಿರೋದು. ಗೌರಿಯಾಗಿ ನಮ್ಮ ಭೂಮಿಗೆ ಬಂದಿದ್ದು, ತನ್ನ ಮಗನನ್ನು ಕರ್ಕೊಂಡು ಬಂದು, ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಈ ಒಂದು ಸಂಪ್ರದಾಯ ಬಹಳ ಶ್ರೇಷ್ಠವಾದ ಒಂದು ಸಂಪ್ರದಾಯ ಇದು. ಹೆಣ್ಣು ಮಕ್ಕಳು ತವ್ರ ಮನೆಗೆ ತನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿ, ಅಫ್ಕೋರ್ಸ್ ಕೆಲವರು ಗಂಡಂದ್ರನ್ನ ಕೂಡ ಕರ್ಕೊಂಡು ಹೋಗ್ತಾರೆ ಬಿಡಿ, ಬಿಸಿ ಇಲ್ಲದೆ ಇದ್ದಾಗ. ಬಿಸಿ ಇದ್ರೆ ಮಕ್ಕಳನ್ನ ಕರ್ಕೊಂಡೋಗಿ ತವರು ಮನೆಯಲ್ಲಿ 4 ದಿನ ಇದ್ದು ಅರ್ಶಿನ ಕುಂಕುಮ ತಗೊಂಡು ಬರುವಂತದ್ದು. ಇದು ಗೌರಿ ಮಾತೆ, ಪಾರ್ವತಿ ದೇವಿ ಗೌರಿ ಮಾತೆಯಾಗಿ ಗಣೇಶನ್ನ ಕರ್ಕೊಂಡ್ ಬಂದಿರುವಂತ ಒಂದು ಈ ಒಂದು ಶುಭ ದಿನ, ಈ ಒಂದು ಶುಭ ತಿಥಿ ಏನಿದೆ ಅವತ್ತು ಈ ರೀತಿ ನಡೆದಿರೋದು. ಅದನ್ನ ಇವತ್ತಿನವರೆಗೂ ನಾವು ಹಂಗೆ ಪಾಲನೆ ಮಾಡ್ಕೊಂತ ಬಂದಿರೋದು. ಬಹಳ ಜನ ಗೊತ್ತಿಲ್ಲ ಯಾಕೆ ಮಾಡ್ತಿದೀವಿ ಅಂತ. ಎಲ್ಲರೂ ಮಾಡ್ತಿದ್ರು ನಾನು ಮಾಡ್ತಾ ಇದ್ದೀನಿ, ಎಲ್ಲರೂ ಮಾಡ್ತಿದ್ರು ನಾನು ಮಾಡ್ತಿದ್ದೀನಿ, ಈ ತರ ಮಾಡ್ತಾರೆ.
ಅಂದ್ರೆ ಕೆಲವರು ಒಬ್ರಿಗೆ ಎಷ್ಟೋ ಸ್ಟೋರಿಗಳು ಗೊತ್ತಿರಲ್ಲ, ಹಿಂದೆಯಿಂದ ಮಾಡಕ್ ಕಲ್ಸಿದ್ರು ಮಾಡ್ಕೊಂಡು
ನಾವು ಮಾಡ್ಕೊ ಬರ್ತಾ ಇದೀವಿ. ಆದ್ರೆ ಅದು ಆಮೇಲೆ ಇನ್ನಷ್ಟು ಒಂದು ಸೂಕ್ಷ್ಮವಾದ ಒಂದು ವಿಚಾರ ನಾನೇನ್ ಕಂಡ್ಕೊಂಡಿದ್ದೀನಿ ಅಂದ್ರೆ, ಗೌರಿ ಮಾತೆಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡೋದಿಲ್ಲ ಈ ಗಣೇಶನ ಹಬ್ಬದಲ್ಲಿ. ಅದು ತಪ್ಪು, ಅದು ಬಹಳ ತಪ್ಪು. ಯಾಕಂದ್ರೆ ಬಂದಿರೋದು ಅವತ್ತು ದೊಡ್ಡವರು ಗೌರಿ ಮಾತೆ, ಚಿಕ್ಕವರು ವಿನಾಯಕ ಅಲ್ವಾ?
ಸಿಂಪಲ್ ಆಗಿ ಮಾಡ್ಬಿಟ್ಟು
ಎಲ್ಲಾ ವಿಘ್ನಗಳನ್ನ ಹರ ಮಾಡಿ ವಿಘ್ನಹರ ವಿನಾಯಕ ಅಂತ ಏನ್ ನಾವು ಕರಿತೀವಿ, ಹೌದು, ಅದು ಅವರ ಒಂದು ಆಶೀರ್ವಾದ ಖಂಡಿತ ಬೇಕು, ಹೌದು. ಆದ್ರೆ ಅವ್ರ ತಾಯಿ ಆಶೀರ್ವಾದ ಸಮೇತ ಸಿಕ್ಕಿದಾಗ ಆ ವಿಶೇಷನೇ ಬೇರೆ ಇರುತ್ತೆ. ಈಗ ವಿನಾಯಕನಿಗೆ ಬಹಳ ಪ್ರೀತಿ ಪೂರ್ವಕವಾದ ಒಂದು ದೇವತೆ ಅಥವಾ ದೇವರು ಯಾರಾದ್ರೂ ಇದಾರೆ ಭೂಮಿ ಮೇಲೆ ಅಂದ್ರೆ ತಾಯಿ ಪಾರ್ವತಿ ದೇವಿ, ಗೌರಿ ಮಾತೆ. ಅವರ ಪ್ರೀತಿ ನಾವು ಹೊಂದಬೇಕು ಅಂದ್ರೆ ಅವರ ತಾಯಿಗೆ ಮೊದಲು ನಾವು ಪೂಜೆ ಮಾಡ್ಬೇಕು, ಸೇವೆ ಸಲ್ಲಿಸಬೇಕು. ಗೌರಿ ಮಾತೆಗೆ ಗೌರಿ ಹಬ್ಬದ ದಿನ ಚೆನ್ನಾಗಿ ಪೂಜೆ ಮಾಡ್ಕೊಂಡವ್ರಿಗೆ ಗಣೇಶನ ಹಬ್ಬ ಮಾಡೋದಿಕ್ಕೆ ತುಂಬಾ ಈಸಿ ದಾರಿ ಆಗುತ್ತೆ. ಯಾವ ವಿಘ್ನನೂ ಇರಲ್ಲ ಅವ್ರು ಪೂಜೆ ಮಾಡೋದು. ಇಲ್ಲಾಂದ್ರೆ ಅವರೇ ಒಂದಷ್ಟು ವಿಘ್ನ, ಏ ನೀನ್ ನಮ್ಮಮ್ಮನ ಹತ್ರ ಆಶೀರ್ವಾದ ತಗೊಂಡಿಲ್ಲ, ನಾನು ಹೇಳ್ಕೊಡ್ತೀನಿ ಆಶೀರ್ವಾದ ಅಂತೇಳಿ.
ಎಷ್ಟೇ ಆದ್ರೂ ಅಪ್ಪ ಅಮ್ಮನೇ ಸ್ವರ್ಗ ಅಂತ ಹೇಳಿ
ಮೂರ್ ರೌಂಡ್ ಹೊಡೆದಿರೋ ಅಲ್ವಾ, ಆತರ. ಸೊ ಅದೃಷ್ಟ ಮನೆಯಲ್ಲಿ ಒಡಕಿದ್ರೆ ಅದನ್ನ ಕ್ಲಿಯರ್ ಆಗ್ಬೇಕು ಅಂದ್ರೆ, ಅದೃಷ್ಟ ಸಿಕ್ಬೇಕಂದ್ರೆ ಸಂಸಾರ ಜೀವನ ಚೆನ್ನಾಗಿ ಸಾಗ್ಬೇಕು, ಈ ಗಂಡ ಹೆಂಡತಿರ ಒಂದು ಗಲಾಟೆ ನಿವಾರಣೆ ಆಗ್ಬೇಕು ಅಂದ್ರೆ ಖಂಡಿತ ಗೌರಿ ಗಣೇಶ ಹಬ್ಬ ಸರಿಯಾದ ರೀತಿಯಿಂದ ಸಂಪೂರ್ಣ ಮಂತ್ರ ಸಮೇತ ಆಯ್ತಾ? ನೀವು ಎಲ್ಲ ಪಂಚೋಪಚಾರಗಳು ಮಾಡ್ತೀರಾ, ಎಲ್ಲಾ ತರ ನೈವೇದ್ಯಾದಿಗಳು ಮಾಡ್ತೀರಾ, ಆದ್ರೆ ಮಂತ್ರಗಳು ಹೇಳೋದಿಲ್ಲ. ಖಂಡಿತ ಮಂತ್ರ ಸಮೇತ ಮಾಡ್ರಿ, ತುಂಬಾ ಒಳ್ಳೇದಾಗತ್ತೆ, ಸಂಪೂರ್ಣ ಆಶೀರ್ವಾದ ಸಿಕ್ಕಿ ಒಳ್ಳೇದಾಗತ್ತೆ ಅಂತ ನಾ ಈ ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಗೌರಿ ಹಬ್ಬ ಹೆಣ್ಮಕ್ಳ ಹಬ್ಬ ಅಂತ ಹೇಳಿದ್ರು. ಸೊ ಗಣೇಶ ಹಬ್ಬ ಬಂದಾಗ ಗಂಡ್ಮಕ್ಳಿಗ್ ಮಾಡ್ತಾರೆ. ಸೊ ಗಣೇಶನ್ ಬಗ್ಗೆ ಕೇಳ್ಕೊಳ್ಳೋ ಅಂತ ಕುತೂಹಲ ಎಲ್ರಿಗೂ ಜಾಸ್ತಿ ಇದ್ದೇ ಇರುತ್ತಲ್ವಾ? ಸೊ ಕೇಳೋಣ ಗುರುಗಳನ್ನ. ಗುರುಗಳ ಏನ್ ಹೇಳ್ತಾರೆ, ಅವ್ರ ರೀತಿನಲ್ಲಿ ಏನ್ ಹೇಳ್ತಾರೆ, ಹೇಗ್ ಮಾಡಿ ಅಂತ ಹೇಳಿದ್ರೆ ಆಲ್ರೆಡಿ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಯಾರ್ಯಾರು ಬರಕ್ಕಾಗಲ್ಲ, ಯಾರ್ಯಾರು ಮಾಡಕ್ಕಾಗಲ್ಲ, ಅವರೆಲ್ಲ ಇಲ್ಲಿ ಬನ್ನಿ ನಮ್ ಜೊತೆ ಸೇರ್ ಮಾಡಿ ಅಂತ. ಈಗ ಹಬ್ಬದ ಬಗ್ಗೆ ಏನ್ ಹೇಳ್ತಾರೆ ಅಂತ ಗುರುಗಳನ್ನ ಕೇಳ್ತಿಳ್ಕೊಳ್ಳೋಣ.
ಮುಖ್ಯವಾಗಿ ವಿನಾಯಕನ್ನ ನೀವು ದೊಡ್ಡ ವಿಜೃಂಭಣೆಯಿಂದ ಮಾಡೋದಿದ್ರೆ ದಯವಿಟ್ಟು ಒಂದು ವಿಚಾರ ಹೇಳ್ತೀನಿ, ನೇರವಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ವಿನಾಯಕನ ಹಬ್ಬ ಕೆಲವೊಂದು ಜಾಗಗಳಲ್ಲಿ ಒಂದು ದಂಧೆ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದನ್ನ ಮಾಡಕ್ ಹೋಗ್ಬೇಡಿ. ಆದ್ರಿಂದ ನಿಮ್ಗೆ ಒಳ್ಳೇದಾಗೋದಕ್ಕಿಂತ ಕೆಟ್ಟದ್ದಾಗತ್ತೆ. ಯಾಕೆಂದ್ರೆ ನಾವಿಷ್ಟು ಬರಿತೀವಿ, ನಮ್ಗಿಷ್ಟು ಕೊಡ್ಲೇಬೇಕು ಅಂತ ರೂಲ್ಸ್ ಮಾಡೋದು, ಗಲಾಟೆ ಮಾಡೋದು, ಒಂದಷ್ಟು ಅವರು ಬೈಕೊಂಡು ಕೊಡೋದು, ಅದನ್ನ ನೀವು ತಗೊಂಡ್ ಬಂದು ಸರಿಯಾದ ಭಕ್ತಿ, ಸರಿಯಾದ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೂ ಕೂಡ ಅವ್ರೇನ್ ಬೈದು ಶಾಪದಿಂದ ಕೊಟ್ಟಿರ್ತಾರೋ ಅದರಿಂದ ನಿಮ್ಗೊಂದು ಕೆಟ್ಟ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಇದೊಂದು ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮಗೆ ಏನ್ ಅನುಕೂಲ ಆಗುತ್ತೋ ಅದರಿಂದ ಮಾಡೋದನ್ನ ಕಲೀರಿ. ಹಾಗೆ ಅಲ್ವಾ, ನಾನಿದ್ದೀನಿ, ಬನ್ನಿ ವಿಜೃಂಭಣೆಯಿಂದ ಮಾಡೋಣ, ಆಯ್ತಾ? ಇದೊಂದು ವಿಚಾರ ಹೇಳಕ್ ಬರ್ತೀನಿ. ಇನ್ನು ಎರಡನೇದು ಕೊಡೋರ್ ಬಗ್ಗೆ ಮಾತಾಡ್ತೀನಿ. ನೀವು ಕೊಡೋಂಗಿದ್ರೆ ಇದು ಏನೋ ನಮ್ಮ ಒಂದು ದೋಷ ಪರಿಹಾರ ಆಗತ್ತೆ, ದೇವ್ರಿಗೆ ನಾನು ಕೊಡ್ತಾ ಇದ್ದೀನಿ ಅಂತ ಒಳ್ಳೆ ಮನ್ಸಿಂದ ಕೊಡಿ, ಸೇವೆ ಮಾಡ್ತಿದ್ದೀವಿ ಅಂತೇಳಿ ಕೊಡಿ.
ಒಂದು ಚಿಕ್ಕ ಸೇವೆ ಮಾಡ್ತಾ ಇದ್ದೀವಿ ಅಂತ, ದೇವರ ಸೇವೆ ಮಾಡ್ತಾ.
ಒಂದು ವೇಳೆ ನಿಮಗೆ ಈ ತಗೊಂಡೋಗುವಂಥವ್ರು ಅವ್ರು ತಗೊಂಡೋಗಿ ಅದನ್ನ ಕೆಟ್ಟ ಕೆಲ್ಸಗಳಿಗೆ ಉಪಯೋಗಿಸ್ತಿದ್ದಾರೆ ಅಂತ ಏನಾದ್ರೂ ಗೊತ್ತಾಯ್ತು ಅಥವಾ ಏನಾದ್ರೂ ಒಂದು ಸಣ್ಣ ಸಂಶಯ ಇದ್ರು ಅದೇನೇ ಆಗೋಗ್ಲಿ ಕೊಡ್ಬೇಡಿ. ಯಾಕೆ ಅಂದ್ರೆ ಹಿಂದೂ ದೇವರುಗಳ ಹೆಸರುಗಳು ಹೇಳ್ಕೊಂಡು ಒಂದಷ್ಟು ದೌರ್ಜನ್ಯ, ದಬ್ಬಾಳಿಕೆ, ಒಂದಷ್ಟು ಏನೋ ಆ ಒಂದು ಕೆಟ್ಟ ಪದಗಳು ಉಪಯೋಗಿಸೋದು ಅಥವಾ ಒಂದು ಕೆಟ್ಟ ಒಂದು ತೂಕನ ಅವ್ರು ಹೊರಕ್ಕಾಗದೇ ಇರುವಷ್ಟು ತೂಕನ ಜನಗಳ ಮೇಲೆ ಹೊರಿಸೋದು ಬಹಳ ದೊಡ್ಡ ತಪ್ಪು. ದಯವಿಟ್ಟು ಆ ತಪ್ಪು ನೀವು ಮಾಡಬೇಡಿ, ನೀವು ಮಾಡಿಸ್ಕೋಬೇಡಿ. ಮಾಡಿಸ್ಕೊಳ್ಳೋರು ತಪ್ಪು, ಮಾಡೋರ್ದು ತಪ್ಪು ಅಂತ ನಾನು ಹೇಳ್ತೀನಿ. ಸೊ ಇದು ಪಬ್ಲಿಕ್ ಅಲ್ಲಿ ಮಾಡೋ ಅಂತ ದೇವರುಗಳು. ಇನ್ನು ಮನೇಲಿ ಮಾಡ್ಕೋತೀವಿ ಅನ್ನೋ ಅಂಥವ್ರಿಗೆ ಹೇಳ್ತಿದ್ದೀನಿ, ಖಂಡಿತ ನೀವು ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ, ಫಸ್ಟ್ ಕ್ಲಾಸ್ ಆಗಿ ಮಾಡ್ಕೊಳ್ಳಿ. ಆದ್ರೆ ನೀವು ಮನೇಲಿ ಮಾಡ್ತಿದ್ದೀರಾ ಅಂದ್ರೆ ಖಂಡಿತ ಸಂಪೂರ್ಣ ಮಂತ್ರ ಸಮೇತ ಮಾಡಿ. ಯಾಕೆ ಅಂದ್ರೆ ಇವತ್ತು ನಾನು ನಿಮ್ಮ ಹತ್ರ ಏನಾದ್ರೂ ಮಾತಾಡ್ತಿದ್ದೀನಿ, ನಿಮ್ಗೆ ಏನಾದ್ರೂ ಇಷ್ಟ ಆಗ್ತಾ ಇದೆ ಅಂದ್ರೆ ಅದೊಂದು ವಾಯ್ಸ್, ಒಂದು ವೈಬ್ರೇಷನ್.
ಹೌದು, ವೈಬ್ರೇಷನ್, ಎನರ್ಜಿ.
ನಾನು ಒಂದು 10-15 ವರ್ಷದ ಹಿಂದೆ ಕೆಲವು TV ಕಾರ್ಯಕ್ರಮಗಳಲ್ಲಿ ವಾಯ್ಸ್ ವೈಬ್ರೇಷನ್, ಧ್ವನಿ ತರಂಗಗಳಿಂದ ನಿಮ್ಮ ಬಗ್ಗೆ ಭವಿಷ್ಯ ಹೇಳ್ತಿದ್ದೆ.
ಹ್ಮ್ ಹ್ಮ್
ಆದ್ರೆ ಅದಾದ್ಮೇಲೆ ನನಗೂ ಸ್ವಲ್ಪ ಬ್ಯುಸಿ ಆಗೋಯ್ತು ನನ್ನ ದೇವಸ್ಥಾನದಲ್ಲಿ, ಮತ್ತೆ ನನಗೆ ಈ ಜನಗಳು ಜಾಸ್ತಿ ಆಗೋದ್ರು ಬರೋದಿಕ್ಕೆ, ನನ್ನ ಕೈಯಲ್ಲಿ ಆಗ್ಲಿಲ್ಲ ಕಾರ್ಯಕ್ರಮ, ಲೈವ್ ಕಾರ್ಯಕ್ರಮ ಕೊಡೋದಿಕ್ಕೆ, ಹಾಗಾಗಿ ನಿಲ್ಲಿಸ್ಬೇಕಾಯ್ತು.
ಹ್ಮ್
ಆದ್ರೆ ಆ ಒಂದು ವಾಯ್ಸ್ ವೈಬ್ರೇಷನ್ ಏನಿದೆ ಬಹಳ ಮುಖ್ಯವಾದದ್ದು.
ಹ್ಮ್
ಒಂದು ಬಿಗ್ ಬ್ಯಾಂಗ್ ಏನಾಯ್ತು ಸೃಷ್ಟಿಯ ಆದಿಯಲ್ಲಿ, ಅದರಿಂದನೇ ಇವತ್ತೆಲ್ಲ ಇವೆಲ್ಲ ನಡೀತಾ ಇರೋದು.
ಹ್ಮ್ ಹೌದು.
ಸೂರ್ಯ ಆಗ್ಲಿ, ಭೂಮಿ ಆಗ್ಲಿ, ಗ್ರಹಗಳು ಸುತ್ತಾ ಇರೋದಾಗ್ಲಿ, ಎಲ್ಲ ಒಂದು ಬಿಗ್ ಬ್ಯಾಂಗ್, ಒಂದ್ ದೊಡ್ಡ ವಾಯ್ಸ್, ಒಂದ್ ದೊಡ್ಡ ವೈಬ್ರೇಷನ್.
ಹ್ಮ್ ಹ್ಮ್
ಆ ವೈಬ್ರೇಷನ್ ಇವತ್ತು ಸುತ್ತಾ ಇರೋದು, ಆ ವೈಬ್ರೇಷನ್ ಇಂದಾನೇ ಪ್ರಪಂಚ.
ಹ್ಮ್
ಸೊ ವೈಬ್ರೇಷನ್ಗೂ ಮಂತ್ರಕ್ಕೂ ಸಂಬಂಧ ಏನಪ್ಪಾ ಅಂದ್ರೆ ಅದು ಸೌಂಡ್, ಇದು ಸೌಂಡ್, ಸೌಂಡ್ ಇಂದ ವೈಬ್ರೇಷನ್.
ಹ್ಮ್ ಹ್ಮ್
ಓಕೆ, ಹಂಗಾಗಿ ಯಾವುದೇ ಕಾರಣಕ್ಕೂ ಮನೇಲಿ ಮಾಡೋರು ಮಂತ್ರ ಅರ್ಥ ಮಾಡ್ಕೊಳ್ಳಿ, ಮಂತ್ರ ತುಂಬಾ ಮುಖ್ಯ.
ಮಂತ್ರ.
ವಿನಾಯಕನ ವಿಗ್ರಹ ಯಂತ್ರ, ನೀವು ಹೇಳೋದು ಮಂತ್ರ, ಮಿಕ್ಕಿದ್ದೆಲ್ಲ ಏನು ಅವ್ರಿಗೆ ಕಡುಬು ಅದು ಇದು ಮಾಡ್ತೀರಾ, ನೈವೇದ್ಯಗಳು ಮಾಡ್ತೀರಾ, ದೀಪ ಧೂಪ ನೈವೇದ್ಯ ಏನೇನ್ ಮಾಡ್ತೀರಾ, ಅದೆಲ್ಲ ಪಂಚೋಪಚಾರ ಎಲ್ಲ ಸೇರಿದ್ರೆ ತಂತ್ರ.
ಹ್ಮ್. ನೈವೇದ್ಯ.
ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಈ ಒಂದು ಗಣೇಶನ ಒಂದು ಗೌರಿ ಗಣೇಶನ ಹಬ್ಬ ಸಂಪೂರ್ಣವಾಗತ್ತೆ.
ಹ್ಮ್
ಸಾಕಷ್ಟು ಶುದ್ಧವಾಗಿರುವಾಗ ಮಾಡ್ಕೊಳ್ಳೋದು ಉತ್ತಮ, ಶುದ್ಧವಾಗಿ ಮಾಡ್ಕೊಳ್ಳೋದು ಉತ್ತಮ. ಯಾವುದೇ ಕಾರಣಕ್ಕೂ ಮನೆ ಸ್ವಚ್ಛ ಮಾಡ್ದಿರಾ ಮಾಡಕ್ ಹೋಗ್ಬೇಡಿ, ಆಯ್ತಾ? ಮನೆ ಸ್ವಚ್ಛವಾಗಿದ್ರೆ ಮಾತ್ರ ಮಾಡಿ, ಇಲ್ದಿದ್ರೆ ಇನ್ನೊಂದ್ ದಿನ ಈ ಚತುರ್ಥಿ ಏನ್ ಬರುತ್ತೆ ಇನ್ನೊಂದ್ಸರಿ ಬರುತ್ತೆ, ಅವತ್ತು ಬೇಕಾದ್ರೆ ಮಾಡ್ಕೊಳ್ಳಿ.
ಹ್ಮ್
ಒಳ್ಳೇದಾಗ್ಲಿ ನಿಮ್ಗೆ. ನಮಸ್ಕಾರ.
ನಮಸ್ಕಾರ ಗುರುಗಳೇ, ಧನ್ಯವಾದಗಳು ಗುರುಗಳೇ. ನೋಡಿದ್ರಲ್ಲ ವೀಕ್ಷಕರೇ ಗುರುಗಳು ಕೊಟ್ಟಂತ ಮಾಹಿತಿಗೆ. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಅನ್ನ ಆಲ್ ಬಟನ್ ಅಲ್ಲಿ ಇಟ್ಕೊಳ್ಳಿ. ನಾವು ಮಾಡಿದಂತ ಎಲ್ಲಾ ವಿಡಿಯೋಸು ನೋಟಿಫಿಕೇಶನ್ಸ್ ಅಲ್ಲಿ ನಿಮಗೆ ತಲುಪುತ್ತೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಈ ವಿಡಿಯೋ ಬಗ್ಗೆ ನಿಮಗೆ ಏನಾದ್ರು ಅನಿಸಿಕೆ ಬಂದಲ್ಲಿ, ಡೌಟ್ ಬಂದಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಧನ್ಯವಾದಗಳು. ಚಿಕ್ಕಬಳ್ಳಾಪುರ ಪೆರೇಸಂದ್ರ.